ಆನ್ ಮಾಡ್ರಿ, ಟಾರ್ಚ್ ಆನ್ ಮಾಡ್ರಿ.
ರೀ ಕೃಷ್ಣಪ್ಪರ, ಇದು ಯಾವ್ದ್ರಿ ದೆವ್ವ? ಅತ್ತಿಂದ ಗಿತ್ತಿಂದ ತಗೊಳತ್ ಮೆಂಟ್ಲಾರ್ದಂಗ ಆಡ್ತೈತಲ್ರಿ.
ರೀ ಕೃಷ್ಣಪುರಿ, ಯಾವ್ದ್ರಿ ಇದು ದೇವ? ಮೆಂಟ್ಲಾರ್ದಂಗ್ ಆಡ್ತೈತಲ್ರಿ.
ಅಯ್ಯೋ ಮೇಡಮ್ ಅವರೇ, ಸುಮ್ಮನಿರಿ ಮೇಡಮ್ ಅವರೇ, ನಾವೇನು ಮಾತಾಡ್ತೀವಿ ಅದನ್ನೇ ಆಡ್ಕಂತೈತೆ ಅದು.
ಅಯ್ಯಯ್ಯ, ಟಾರ್ಚ್ ಆನ್ ಮಾಡ್ತೀನಿ, ನೀವು ನನ್ನ ಎದುರಿಸಿ. ಆಟ ಚಂದ ಐತಿ, ಆಡುಮಾ. ಅಯ್ಯೋ ಅಯ್ಯೋ, ಟಾರ್ಚ್ ಆಫ್ ಮಾಡ್ರು, ಆಫ್ ಮಾಡ್ರು. ಅಯ್ಯೋ, ನಂಗೆ ಭಯ ಆಯ್ತೈತಿ, ಆಫ್ ಮಾಡ್ರು. ಅಯ್ಯಯ್ಯೋ ಅಯ್ಯಯ್ಯೋ.
ಇದು ಯಾವುದೋ ದೆವ್ವ ಮೇಡಮ್, ಆಫ್ ಎಣ್ಣೆ ಮಾಡಿ ಕ್ವಾಟ ಕುಡ್ದು ಬಂದ್ಬಿಟ್ಟಿರ್ಬೇಕು ಅನ್ಸುತ್ತೆ ಅವಳೆ. ಹೆಂಗಾಡ್ತ ನೋಡ್ರಿ ಈ ಮಿಂಟ್ರು ಕೊಟ್ಟದ್ದು.
ನಾನು ಎಣ್ಣೆ ಕುಡಿಯೋಳು, ನಾನು ಆಫ್ ಕೊಟ್ರೆ ಎಣ್ಣೆ ಕುಡಿಯೋಳು. ಏನೋ ಕೃಷ್ಣ, ನನ್ನ ಎಣ್ಣೆ ಕುಡಿಯೋಳಲ್ಲ, ನನ್ನ ಎಣ್ಣೆ ಕುಡಿಯೋಳು, ನನ್ನ ಎಣ್ಣೆ ಕುಡಿಯೋಳು, ನನಗೆ ಕುಡ್ಕಿ ಕುಡ್ಕಿ ಕುಡ್ಕಿ. ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿಯೇ.
ಏ ಏ, ಹತ್ರ ಬರ್ಬಿಡ, ಹತ್ರ ಬರ್ಬಿಡ. ನೀನು ಹಾಡು ಹೇಳ್ಬೇಕಂದ್ರೆ ಮೇಲೆ ನಿಂತ್ಕೊಂಡೆ ಆಡ್ಬಿಡು, ಮೇಲೆ ನಿಂತ್ಕೊಂಡೆ ಆಡ್ಬಿಡು, ಕೆಳಗೆ ಮಾತ್ರ ಹೇಳಿಬಿಡ. ನಂಗೆ ಜೀವ ಪಕ್ಕ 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 ಅಂತೈತಿ. ಬರ್ಬಿಡ ಬರ್ಬಿಡ.
ನಾನಾಗುವೆ ಪ್ರಧಾನಿ. ಗುಡಿಯಲ್ಲಿರೋ ದೇವರಿಗೂ ಕೂಡ ಬ್ರಾಂದಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ಈ ಕಟಕರ ಸಾಮ್ರಾಜ್ಯ. ಆಡ್ರೆ ಆಡ್ರೆ, ನನ್ ಕುಡ್ಕಿ ಅಂದಲ್ಲ ನೀವು ಆಡೇಲ್ರಿ ಆಡೇಲ್ರಿ.
ನಮ್ಗೆ ಹಾಡೆಲ್ಲ ಬರಕ್ಕಿಲ್ಲ, ನಾವು ಹಾಡು ಹೇಳಿಲ್ಲ ಒಂದಿಟನುವೆ.
<laughs> ನಾನೇ ನಿಮ್ಮ ಮೈ ಮೇಲೆ ಬಂದ್ಬಿಡ್ತೀನಿ ಇರು, ಅವಾಗ ನೀ ಇಬ್ರು ಸೇರಿ ಆಡಮಂತೆ.
ಒಳಗೆ ಸೇರಿದರೆ ಗುಂಡು, ಕೃಷ್ಣಪ್ಪ ಕೃಷ್ಣಪ್ಪ ಹುಡುಗಿ ಆಗುವಳ ಗಂಡು. ಬಿಸಿಯಾಗಿದೆ, ನಶೆ ಏರಿದೆ ಈ ಕುಡುಕ ಸಾಮ್ರಾಜ್ಯ. ಕೃಷ್ಣಪ್ಪ ಕೃಷ್ಣಪ್ಪ, ಹೆಂಗ ಹೆಂಗ ಡ್ಯಾನ್ಸು? ಹೆಂಗ ನಾನು ಚೆನ್ನಾಗ್ ಆಡ್ತೀನಲ್ಲ? ಹಾಂ, ನಾನು ಮಾಲಶ್ರೀ ಅಲ್ಲ, ನಾನು ಮಾಲಶ್ರೀ ಅಲ್ಲ.
ಯವ್ವ ತಾಯಿ, ನಿನ್ನ ಆಡ್ಗೋ ನಿನ್ಗೂ ವೈಕಂತು ಯಾರು ಹಿಂಗಾಡ್ ಡ್ಯಾನ್ಸ್ ಮಾಡ್ತಾರ?
ಓ, ಹಂಗಾರೆ ನಿನ್ನ ಮೈ ಮ್ಯಾಕ್ ಬರ್ತೀನಿ ಇರು, ಅವಾಗ ನೀನು ಆಡುವಂತೆ.
ಇದು ಯಾವುದೋ ಇದು ದೆವ್ವ, ಯಾರ ಮೆಕ್ಕಂದ್ರ ಯಾರ ಮೆಕ್ ಹೋಯ್ತೈತಿ. ಅಯ್ಯೋ, ನಾನು ಡ್ಯಾನ್ಸ್ ಮಾಡೋದ ಇದುವರೆಗೂ ಒಂದು ಡ್ಯಾನ್ಸು ಮಾಡಿಲ್ಲ. ಈ ದೆವ್ವ ಹೆಂಗ್ ಮಾಡ್ಸುತ್ತೋ ಏನೋ. ನಮ್ಮ ಮೇಡಮ್ ಅವ್ರು ಯಾವಾಗ ಆಡ್ಕಂತಾರೋ ಏನೋ. ಬದುಕಿದ್ರ ಆಡ್ಕಂತಾರ, ಸತ್ರ ಮ್ಯಾಗ ಆಡ್ಕಂತಾರ.
ಓ, ನೀನು ನನ್ನ ಜೊತೆ ಬಂದು ಆಡುವಂತೆ ಬಾ. ನಿಂಗೆ ಡ್ಯಾನ್ಸ್ ಗೊತ್ತಿಲ್ಲಲ್ಲ, ನಾನು ನೀ ಸತ್ಮ್ಯಾಗ ಹೇಳ್ಕೊಡ್ತೀನಿ, ಬಾ ಬಾ ಬಾ.
ಕೃಷ್ಣಪ್ಪ ಕೃಷ್ಣಪ್ಪ, ಇವಾಗ ನಿನ್ನ ಹತ್ರ ಬರ್ತೀನಿ, ನಿನ್ನ ಹತ್ರ ಬರ್ತೀನಿ.
ಏ ಏ ಹೋಗ್ಬಿಡು ಹೋಗ್ಬಿಡು, ನಂಗೆ ಡ್ಯಾನ್ಸ್ ಬರಕಿಲ್ಲ, ಏನು ಬರಕಿಲ್ಲ, ಹೋಗ್ಬಿಡು ಹೋಗ್ಬಿಡು, ನಂಗೆ ಭಯ ಆಗುತ್ತೆ, ಬಿಟ್ಟು ಬಿಡು. ಸಾರಾಯಿ ಸೀಸೆಯಲ್ಲಿ ನಮ್ಮ ನೇಮನ ದೇವಿ ಕಾಣುವಳು.
ಅಯ್ಯೋ, ನಾನು ನಿನ್ನ ಮಗಳು ಸಮಾನ. ಏನೇ ಹಿಂಗೆ ಹೇಳ್ತಿ? ಏ ಮಿಟ್ರು ಕೊಡ್ತಾನೆ, ಎದಕ್ಕೆ ಹಿಂಗೆ ಹೇಳ್ತಿ? ಒದ್ಬಿಡ್ತೀನಿ ನೋಡು.
ಏನು ಮಜಾ ಏನು ಮಜಾ ಈ ಕುಡುಕರ ಸಾಮ್ರಾಜ್ಯ, ಬರೇ ಬರೇ ಸಾರಾಯಿ ಸೀಸೆಯಲ್ಲಿ ನನ್ನೆ ಮುನ್ನ ಕಾಣುವಳು, ಖುಷಿಯಾಗಿದೆ ನಸೆ ಏರಿದೆ ಈ ಕುಡುಕರ ಸಾಮ್ರಾಜ್ಯ.
ಏ ಏ ಏ, ಏನೇ ಏನೇನು ಏನೇ ಏನೇನು ಹೋಗ ಸುಮ್ಕ, ಏನೇನೋ ಆಡ್ ಹೇಳ್ತೀಯಲ್ಲ, ಹೋಗೋಗು.
ಓ ಯಮುನಕ್ಕ ದೆವ್ವ ಬರ್ತಾವಳೆ, ಇವಳು ಬಂದ್ರೆ ಬಿಡಕ್ಕಿಲ್ಲ, ಫಸ್ಟ್ ಇಲ್ಲಿಂದ ಎದ್ಬಿಡ್ತೀನಿ.
ಈ ದೆವ್ವ ಒಯ್ತಿದೆ, ಅದಕ್ಕೆ ಯಾರು ಬಂದ್ರು? ಯಾರು ನಮ್ ಕಾಪಾಡಕ್ ಬಂದಿರ್ಬೇಕು, ಯಾರು ಬಂದಿರ್ಬೇಕು?
<laughs> ನಾನು ಹೋಗ್ತಿದ್ದೀನಿ ಈಗ. ಬರ್ತಾರ ಬರ್ತಾರ, ಇನ್ನೊಬ್ರು ನಿನ್ ತಿಥಿ ಕಾಣಿಸ್ತಾರೆ ಅಲ್ಲಿ. ಯಮುನಕ್ಕ ಇನ್ನೊಬ್ರು ಬರ್ತಾರ, ಅದಕ್ಕೆ ನಾನು ಹೊಡೈತಾನೆ ಹೊಡೈತಾನೆ ಹೋಯ್ತೀನಿ ಹೋಯ್ತೀನಿ.
ಮೇಡಮ್ ಅವರೇ ಮೇಡಮ್ ಅವರೇ, ದೆವ್ವ ಹೋಯ್ತಲ್ಲ, ಬನ್ನಿ ಹೋಗ್ಬಿಡೋಣ.
ಅಯ್ಯೋ, ಹಿಂದೆ ಒಂದ್ ದೆವ್ವ ಬರುತ್ತೆ ಅಂತ ಹೇಳಕೋರೆ ಕೃಷ್ಣಪುರ, ಅದು ಯಾವ ದೆವ್ವ ಬರುತ್ತೋ ಏನೋ. ಇದು ಹೋಗ್ಬಿಡ್ತು. ಅದ್ ನೋಡಿದ್ರೆ ಯಮುನಾ ಅಂತ ಐತಿ, ನನ್ನ ಹೆಸ್ರು ಯಾವ ದೆವ್ವ ಐತಪ್ಪ? ನಂಗೆ ಜೀವ ಪುಕ ಪುಕ ಅಂತ ಐತೆ ಕೃಷ್ಣಪ್ಪರೇ. ಕಿ ಕೃಷ್ಣಪ್ಪರೇ, ಇದ್ಯಾವ್ದ್ರಿ ಇದು ದೆವ್ವ? ಅಯ್ಯಪ್ಪ, ಮನುಷ್ಯ ಇದ್ದಂಗೆ ಐತಲ್ಲ ಇದು. ಅಯ್ಯಯ್ಯೋ.
ನಾನು ಅದೇ ನೋಡಕತ್ತಾನೆ ಮೇಡಮ್. ಅಯ್ಯೋ ಈ ದೆವ್ವೋ ಕಾಲು ನೋಡ್ರಿ, ಅಯ್ಯೋ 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 ಬಟ್ಟೆ ನೋಡ್ರಿ, ಬಿಳಿ ಬಟ್ಟೆ. ಅಯ್ಯಯ್ಯೋ, ನಾವು ತಂದು ತಗ್ಲಕ್ಕಬಿಟ್ಟ ಮೇಡಮ್, ನಮ್ಗಳ್ಗಾಲಿಲ್ಲೋ. ಅಯ್ಯೋ ಯಾರು ಕಾಪಾಡ್ರಪ್ಪ, ಕಾಪಾಡ್ರಿ.
ದೇವ ಕೊಳ್ಳಿ ದೇವ ನಾನು.
ಏನು ಮೇಡಮ್ ನಿಮ್ಮ ಸವಾಸ ಮಾಡಿ ಎಲ್ಲ ದೆವ್ವಗಳು ನೋಡುವಂಗೆ ಆಗ್ಬಿಡ್ತಲ್ಲ ನಾನು. ಮೇಡಮ್ ಮೇಡಮ್ ಏನಾಯ್ತು ಮೇಡಮ್ ನಿಮಗೆ? ಏನಾಯ್ತು ಮೇಡಮ್? ಎದಕ್ಕೆ ಮೂರ್ಛೆ ತಪ್ಪುಟ್ರೆ ಏನಾಯ್ತು? ಅಯ್ಯೋ ದೆವ್ವ ನೋಡಿ ಮೂರ್ಛೆ ತಪ್ಪುಟ್ರೆ ನೀವು. ಏ ನಮ್ಮ ಮೇಡಮ್ ಅವ್ರು ಮೂರ್ಛೆ ತಪ್ಪುಟ್ರು, ಹೋಗು ನೀನು, ಹೋಗು ನೀನು.
ನಿಮ್ಮ ಮೇಡಮ್ ಮಾಡ್ತಾನೆ ಮೂರ್ಛೆ ತಪ್ಪಿರೋದು, ನೀ ಬದುಕಿಯಲ್ಲ.
ನನಗೂ ತಲೆ ತಲೆ ಸುತ್ತೈತೆ ಸುತ್ತೈತೆ ಮೇಡ the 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 ದೇವ.
ಏ ಏ ನಿನ್ ನಾಟಕ ಮಾಡ್ತಿದ್ದಿ ನಾಟಕ ಮಾಡ್ತೀವಿ ಗೊತ್ತು ನಂಗ ನಂಗ ನಂಗೆ ಗೊತ್ತು ನಂಗ. ಇರು ನಿನ್ ಮ್ಯಾಕ್ ಬರ್ತೀನಿ, ಇರು ನಿನ್ ಮ್ಯಾಕ್ ಬರ್ತೀನಿ.
ಯಪ್ಪ ಯಾರೇ ಬಂದ್ರೆ ಎದ್ದೇಳ್ಬಾರ್ದು ಮೇಡಮ್, ಮಲ್ಕೊಂಡ್ರೆ ತಲೆ ಮಲ್ಕೊಂಡ್ಬಿಡ್ಬೇಕು, ಅವರೇ ಕರ್ಕೊಂಡು ಹೋಗ್ಬಿಡ್ತಾರ.
ಎದಲ್ರೋ ಎದಲ್ರಿ ಎದಲ್ರೋ ಎದಲ್ರಿ, ಎದಕ್ಕ ನಾನು ಮಂದಷ್ಟು ಮಲ್ಕೊಂಬಿಟ್ರಿ? ಎದಲ್ರಿ ಎದಲ್ರಿ ಎದಲ್ರಿ. ನಿಮ್ಮಂತವ್ರು ಮಲ್ಕೊಂಬಾರ್ದು ಮಲ್ಕೊಂಬಾರ್ದು, ಎದ್ದಿರ್ಬೇಕು ಎದ್ದಿರ್ಬೇಕು, ನಿಮ್ ರಕ್ತ ಕುಡಿಬೇಕು ನಾನು. ಎದಲ್ರಿ ಎದಲ್ರಿ ಎದಲ್ರಿ. ಇವ್ರಿಬ್ರು ಬಿದ್ದೋಗ್ಬಿಟ್ಟವ್ರೆ, ಎಳ್ಕೊಂಡೋಗತ್ತಾಗ ಬಿಸಾಕ್ಬಿಡಮ್ಮ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ, ಮೋಹಿನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ.
ಇದೇನಪ್ಪ ಈ ದೆವ್ವ ಎಲ್ಲ ಮೇಕಿತ್ಕೊಂಡು ಇದ್ರಂಗೆ ಐತಿ, ಕಣ್ಣು ಬಿಡಂಗಿಲ್ಲ, ಏನು ಮಾಡಂಗಿಲ್ಲ. ಆ ದೆವ್ವಕ್ಕಾದ್ರೂ ಮಾತಾಡ್ಬಿಟ್ರೆ ಗೊತ್ತಾಗ್ಬಿಡ್ತೈತಿ, ದೆವ್ವಕ್ಕೆ ಹೆಂಗೋ ಮಾತಾಡಿದ್ರು ಗೊತ್ತಾಗ್ತಿಲ್ಲ. ಹೆಂಗೋ ಬಚಾಯಿಸ್ಕೊಂಡು ಎದ್ಬಿಡ್ಬೇಕು ಇಲ್ಲಿಂದ.
ಇವ್ರನ್ನ ಇಲ್ಲೇ ಬೇಸಾಕಾಯ್ತು. ಇವಾಗ ಹೋಗಿ ಚಾಕು ಉಪ್ಪು ಖಾರ ಎಲ್ಲ ತಕೊಂಬರ್ತೀನಿ. ಇವ್ರನ್ನ ಕುಯ್ಕೊಂಡ್ ತಿನ್ಕೊಂಬಿಡೋದೆ ಇವತ್ತು, ರಕ್ತ ಕುಡ್ದು ಬಿಡೋದೆ ಇವ್ರದು. ನಂಗೆ ಒಳ್ಳೆ ಮಾಲೆ ಸಿಕ್ಕಿದೆ, ಗಂಡ ಹೆಂಡತಿ ಅನ್ಸುತ್ತೆ. ಕುಯ್ದ್ಬಿಟ್ಟು ರಕ್ತನ ಕುಡಿದ್ಬಿಟ್ಟು ಅವ್ರ ಮಾಂಸನ ಕಚ್ಚಿ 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 ತಿನ್ಬಿಡೋದೆ.
ಮೇಡಮ್ ಅವರೇ ಮೇಡಮ್ ಅವರೇ ಕಣ್ಬಿಡಿ ಮೇಡಮ್ ಅವರೇ, ಆ ದೆವ್ವ ತಿರ್ಗಾ ಬರೋಷ್ಟು ಕಣ್ಬಿಟ್ಬಿಡಿ ಮೇಡಮ್ ಅವರೇ, ಓಡೋಗ್ಬಿಡಮ್ಮ, ಎದ್ದೇಳಿ ಮೇಡಮ್ ಅವರೇ, ಎದ್ದೇಳಿ ಮೇಡಮ್ ಅವರೇ.
ನೀನೇನ ಕೃಷ್ಣಪ್ಪ, ನೀನೇನಾ ನನ್ನ ಮೈ ಮೇಲೆ ಬಂದಿದ್ಯಾ? ಸರ್ಕಲ್ ಸರ್ಕಲ್ ಎದಕ್ಕೆ ಬಂದಿ? ಅಯ್ಯೋ ಮುದಿಯಾ, ನೀನೇನೋ ಕಾನಿಸ್ಟೇಬಲ್ ಒಳ್ಳೇನೋ ಅನ್ಕೊಂಡ್ಬಿಟ್ಟಿದ್ನಲ್ಲೋ.
ನೀವೇನು ಮೇಡಮ್ ನಿನ್ನನ್ನು ಸೇವ್ ಮಾಡಕ್ ಬಂದ್ರ ನೀನು ನನ್ನನ್ನು ಇದು ಮಾಡಕತ್ತಿ? ದೆವ್ವ ಬಂದೈತಿ, ಅದು ನಮ್ಮನ್ನು ಕುಯ್ಕೊಂಡು ಉಪಕಾರ ಹಾಕೊಂಡು ತಿಂತೀನಿ ಅಂತ ಹೇಳಕತ್ತಿತ್ತು. ಅದಕ್ಕೆ ಫಸ್ಟ್ ಓಡೋಗಮ್ಮ ಇಲ್ಲಿಂದ. ಇದು ಮೇಳಕೊಂಡು ಹೋಗೋಕ್ಕೂ ಆಗೋಲ್ಲ, ನಿಮ್ಮ ಎತ್ತಕ್ಕೂ ಆಗೋಲ್ಲ. ನನ್ಗೆ ಇಂಥ ವಯಸ್ಸಾಗ ನಿಮ್ಮನ್ನ ಮದುವೆ ಆಗಿ ನಿನ್ನ ಲವ್ ಮಾಡಿ ನಾನೇನು ಮಾಡಲಿ ಮೇಡಮ್? ನಡೀರಿ ಸುಮ್ಕ. ಏಯ್, ಈಗಿನ ಕಾಲದ ಹೆಣ್ಮಕ್ಳು ವಯಸ್ಸಾದ ಮುತ್ಕೊಂಡ್ರು ಬಿಡೋದಿಲ್ಲ. ಹಾಂ.
ಅಲ್ಲ, ಈ ಡೈಲಾಗ್ನ ನಾನು ನಿನ್ಗೆ ಹೇಳ್ಬೇಕು. ವಯಸ್ಸಾದ ಮುದುಕರು ಈಗಿನ ಹುಡುಗಿರ್ನ ಬಿಡಕ್ಕಿಲ್ಲ ಅಂತೇಳಿ ನೀನೇ ನನ್ಗೆ ಹೇಳ್ತಿ. ಅಯ್ಯಯ್ಯಯ್ಯಯ್ಯ, ಯಾವ ದೇವ ಎಲ್ಲೈತಿ? ಹೋಗ್ಬಿಡ್ತಲ್ಲ ದೇವ, ಅದಕ್ಕೆ ತಲೆ ಸುತ್ತ ಬಿದ್ನಲ್ಲ.
ಹ್ಞೂ, ಬಿದ್ರಿ ಬಿದ್ರಿ, ಇನ್ನೊಂದು ದೆವ್ವ ಬರ್ತೈತಿ, ಕುಯ್ಕೊಂಡ್ ತಿನ್ನುತ್ತಂತಾರ. ಫಸ್ಟ್ ಎಸ್ಕೇಪ್ ಐತೀನಿ, ನೀವು ಹೆಂಗಾರ ಬರ್ರಿ, ನಂಬಿಲ್ಲ ಅಂದ್ರೆ. ಮೇಡಮ್, ದೆವ್ವ ಬರ್ತೈತಿ, ಓಡಿ ಮೇಡಮ್.
ಅಯ್ಯೋ ಅಯ್ಯೋ, ಇದೇನ್ರಿ ಈ ಥರ ಐತಿ ದೇವ? ಇಷ್ಟೊತ್ತೊಂಥರ ಐತಿ, ಈಗ ಒಂಥರ. ಅಯ್ಯೋ, ಎಂಥ ಕೆಲಸ ಮಾಡ್ಕೊಂಬಿಟ್ಟು ಹೆಂಗ್ ಬಂದ್ಬಿಟ್ಟ ನಾವು. ಇನ್ನೊಂದ್ಸಲ ರಾತ್ರಿ ಹೊತ್ತು ಹೊರಗೆ ಬರಬಾರ್ದಪ್ಪ. ಯಪ್ಪ ಯಪ್ಪ ಯಪ್ಪ.
ಮೇಡಮ್, ಇಲ್ಲೇ ನೋಡ್ಕೊಂಡು ಕೂತಿರ್ತೀರಾ ಇಲ್ಲ ಎದ್ದು ಓಡ್ತೀರಾ? ಓಡಿ ಓಡಿ ಓಡಿ.
ಎಲ್ಲೂ ಓಡೋಗ್ತೀರ? ನಿಂತ್ಕೊಳ್ರೋ ನಿಂತ್ಕೊಳ್ರೋ ನಿಂತ್ಕೊಳ್ರೋ.
ಮೇಡಮ್ ಮೇಡಮ್, ಆ ದೆವ್ವ ಹಿಂಬಾಲ್ಸ್ಕೊಂಡ್ ಬರ್ತಿದೆ, ಓಡಿ ಓಡಿ ಓಡಿ, ಓಡಲೇ ಓಡಲೇ ಓಡಲೇ.
ಕೃಷ್ಣಪುರ, ನಾವ್ ಇದ್ರ ಒಳಕ್ಕೆ ಹೋಗಿದ್ವ, ಹೋಗ್ಬೇಕಾದ್ರೆ ನಮ್ಗೆ ಗೊತ್ತೇ ಆಗ್ಲಿಲ್ವಲ್ಲ. ಹೆಂಗೋ ಹೊರಗೆ ಬಂದ ಜೀವ ಬದಿಕಂತೂ.
ಹೌದು ಮೇಡಮ್ ಅವ್ರೆ, ನಾನು ಅದೇ ನೋಡಕತ್ತೆ. ನಾನು ಹೋಗ್ಬೇಕಾದ್ರೆ ಇದು ಒಳಗಡೆ ಇದ್ದಿಲ್ಲಲ್ಲ, ಇದೇ ನಿಂಗೈತಿ ಒಳ್ಳೆ ಗುಹೆ ಇದ್ದಂಗ. ಅಯ್ಯೋ, ಆ ದೆವ್ವ ಈ ಗುಹೆ ಒಳಗೆ ಕರ್ಕೊಂಡು ಹೋಗ್ಬಿಟ್ಟೈತೆ ಮೇಡಮ್ ಅವ್ರಿಗೆ, ಗೋರಿಗಳಿರ ಹತ್ರ. ಅದಕ್ಕೆ ನಮ್ಗೆ ಈ ಥರ ಆಗ್ಬಿಟ್ಟಿದ್ದು. ಫಸ್ಟು ನಡೀರಿ, ಓಡೋಮ ಇಲ್ಲಿಂದ.
ಎಲ್ಲಿಗೆ ಓಡೋಗ್ತೀರಾ? ಓಡೋಗ್ರೆ, ಮುಂದಿನ ಸರಿ ಬಂದಾಗ ನಿಮ್ಮನ್ನ ಉಪ್ಪು ಖಾರ ಹಾಕೊಂಡು ತಿನ್ಕೊಂಬಿಡ್ತೀನಿ ಕಣ್ರೆ. ಓಡ್ರೆ ಓಡ್ರೆ, ನಿಮ್ಗೆ ಐತಿ, ಹೋಗ್ರೆ. ಉಪ್ಪು ಖಾರ ಹಾಕೊಂಡು ತಿಂತಾರದ ನಿಮ್ನ ಬುಡಕಿಲ್ಲ ಮಾತ್ರ. ನಿಮ್ಮಂತೆಯವರು ನಮ್ಮ ಗೋರಿ ಹೊಲಕ್ಕ ಬರ್ಬೇಕು, ಗೋರಿಗೆ ಬರ್ಬೇಕು, ಗೋರಿ ಇದಕ್ಕ ಬರ್ಬೇಕು.
ಅಯ್ಯೋ ಅಯ್ಯೋ ಕೃಷ್ಣಪುರ, ಇದೇನ್ರಿ ಈ ಥರ ವಾಯ್ಸ್ ಬರ್ತಿದೆ? ಫಸ್ಟ್ ಬನ್ನಿ ಓಡೋಣ, ನಂಗಂತೂ ಜೀವ ದಿಗ್ಲು ಬಂದ್ಬಿಟ್ಟಿದೆ. ಯಪ್ಪೋ, ಈ ಥರನೂ ಮಾತಾಡುತ್ತೆ ದೇವ ಇಸಪ್ಪ.
ಅಯ್ಯೋ, ಜೀವ ಬದುಕಂತು ಮೇಡಮ್. ಅದು ಉಪ್ಪು ಖಾರ ತಿನ್ನ ತಂದು ಅದನ್ನ ರಕ್ತ ಕುಡ್ದು ಚಾಕು ತಂದು ಕುಯ್ತೀನಿ ಅಂತಿತ್ತು. ಅಯ್ಯಪ್ಪ, ದೆವ್ವಗಳಿಗೂ ಚಾಕು ಇರ್ತಾವ ಮೇಡಮ್? ಅವು ಕೈಗಳೆಲ್ಲ ಕುಯ್ದು ಬಿಡ್ತವೆ ಅನ್ಕೊಂಡಿದ್ದಿ, ಇದಕ್ಕೆ ಚಾಕು ತೆಗೆದು ಕುಯ್ತಾವ.
ಅಯ್ಯೋ ಅಯ್ಯೋ, ನೀನೇನೋ ಕೃಷ್ಣಪ್ಪೋರೇ, ಯಾರು ಇಂಥ ಐಡಿಯಾಗಳು ಕೊಡ್ತಾರಾ? ದೆವ್ವಗಳ್ಗ ಗೊತ್ತಿರುತ್ತೋ ಗೊತ್ತಿರಕ್ಕಿಲ್ಲೋ. ಈಗ ಕೈಯಾಗ ಕುಯ್ಕೊಂಡ್ ತಿನ್ನಂದ್ರೆ ಮಂದಿ ಬಂದವ್ರನ್ನ ಹಂಗೆ ಕುಯ್ಕೊಂಡ್ ತಿಂತಾವ. ಬನ್ನಿ ಬನ್ನಿ, ನಿಮ್ಮಂತೆಯವ್ರೇ ಇರ್ಬೇಕು ಬುದ್ಧಿವಂತರು, ಬನ್ನಿ ಬನ್ನಿ. ಅಯ್ಯೋ ಮೇಡಮ್, ಜೀವ ಉಳ್ದಿರೋದು ಹೆಚ್ಚು. ನಡೀರಿ ಮೇಡಮ್, ಓಡೋಗೋಣ ಮೊದಲು.
ಅಯ್ಯೋ, ನೀವೇನು ಮೇಡಮ್ ನನ್ನ ಡೈಲಾಗ್ ಹೇಳ್ತಿದ್ದೀರಾ? ಏನಾದ್ಲು ಬದಲು ಮಾಡ್ಕೊಂಬಿಟ್ರೆ ಹೆಂಗ? ನಡೀರಿ ಮೊದಲು ಮನೆಗೆ ಹೋಮ. ಅಯ್ಯೋ, ನಂಗೆ ಜೀವ ತಗ್ಲು ಬಂದ್ಬಿಟ್ಟೈತಿ. ನಡೀರಿ ನಡೀರಿ, ನಾವು ಬಂದಾಗಿದ್ದೇ ಇರಲಿಲ್ಲ. ಹೆಂಗೆ ಹೋಗ್ಬೇಕು, ಹೆಂಗೆ ಬಿಡ್ಬೇಕು, ಬರ್ರಿ ಬರ್ರಿ ಹೋಮ.
ಅಯ್ಯೋ ನಡೀರಿ ಕೃಷ್ಣಪುರ, ಜೀವ ಉಳ್ದಿದ್ದೇ ಹೆಚ್ಚು. ಯಪ್ಪ, ಇದು ನೋಡ್ತಿರೋ ಭೂತ ಬಂಗ್ಲೆ ಭಯ ಆಗುತ್ತೆ. ನಡೀರಿ ನಡೀರಿ.
ಅದ್ರಾಗ ಸೌಂಡ್ ಕೇಳಿಸ್ಕೊಂಡಾಗೆಲ್ಲ ಮೈ ದಿಗ್ಲ ಐತೈತಿ. ನಾ ಬನ್ನಿ ಬನ್ನಿ ಮೇಡಮ್, ಫಸ್ಟ್ ಓಡೋಣ. ಅಯ್ಯೋ ನೋಡಿ ಮೇಡಮ್, ಸುಂದರ ಸ್ಪುರೋಹಿಣಿ ಇಲ್ಲೇ ಮಲ್ಕೊಂಡವ್ರೆ. ಅಯ್ಯೋ, ನಮ್ಮ ದೆವ್ವಗಳನ್ನ ಎತ್ಕೊಂಡೋಗಿರೋದು. ಯಪ್ಪ, ನಂಗಂತೂ ದಿಗ್ಲು ಬಂದ್ಬಿಟ್ಟೈತೆ ಮೇಡಮ್, ಇನ್ಮೇಲೆ ಹುಷಾರಾಗಿರ್ಬೇಕು.
ಹೌದು ಕೃಷ್ಣಪುರ, ಸಂಜೆ ಅಂದ್ರೆ ಹೊರಕ್ಕೂ ಹೋಗ್ಬಾರ್ದು, ಆ ಥರ ಭಯ ಆಗ್ಬಿಟ್ಟೈತೆ. ಬನ್ನಿ ಫಸ್ಟು ಮಲ್ಕೊಂಬಿಡೋಣ, ಇಲ್ಲಾಂದ್ರೆ ಇವ್ರಿಗೆಲ್ಲ ಡೌಟ್ ಬಂದ್ಬಿಡುತ್ತೆ. ಅಯ್ಯೋ, ನಮ್ಮ ಕತೆ ಹೆಂಗಾಗ್ಬಿಡ್ತಪ್ಪ ಇವತ್ತು.
ಹ್ಞೂ ಮೇಡಮ್, ಆಮೇಲೆ ಸುಂದರ ಎದಳಕ್ಕೂ ಮೊದಲೇ, ಪುರೋಹಿಣಿ ಎದಳಕ್ಕೂ ಮೊದಲೇ ಹೋಗಿ ಮಲ್ಕೊಂಡ್ಬಿಡ್ಬೇಕಿಲ್ಲ ಅಂದ್ರೆ ನಮ್ಮ ಮೇಲೆ ಡೌಟ್ ಬಂದ್ಬಿಡುತ್ತೆ. ಎಲ್ಲೋಗಿದ್ರಿ, ಎಲ್ಲಿ ಬಿಟ್ಟಿದ್ರಿ ಅಂತ ಕೇಳ್ತಾರೆ. ನಡೀರಿ ನಡೀರಿ, ಫಸ್ಟು ಮಲ್ಕೊಳ್ಳೋಣ. ಯಪ್ಪ, ಇನ್ನೊಂದ್ಸರಿ ರಾತ್ರಿ ಹೊತ್ತು ಎಲ್ಲೂ ಹೋಗ್ಬಾರ್ದು ಮೇಡಮ್, ಅಷ್ಟು ಭಯ ಹತ್ಕೊಂಡ್ಬಿಡ್ತಿವತ್ತು. ನಾನು ಆ ಥರ ದೆವ್ವಗಳನ್ನ ನಾನು ಎಲ್ಲೂ ನೋಡಿಲ್ಲ ಬಿಡಿ. ಅದ್ರಾಗ ಒಳ್ಳೆ ಕೊಳ್ಳಿ ದೆವ್ವ ಬಂದಂಗೆ ಬರ್ತಲ್ಲ, ಅದನ್ನ ನೋಡಿ ಭಾಳ ಭಯ ಆಗ್ಬಿಡ್ತು ಮೇಡಮ್. ಅಯ್ಯೋ, ನಂಗೆ ಈಗಲೂ ಜೀವ ಬಕ ಪಕ ಪಕ ಅಂತ ಐತೆ ಮೇಡಮ್. ನಮ್ಮೂರಾಗ ಇಂತಿಂಥ ದೆವ್ವಗಳವ, ಅದ್ರ ಕೋರಿಗ ಹಂಗೈತಿ ಅಂತೇಳಿ ನಂಗೆ ಗೊತ್ತಿದ್ದಿಲ್ಲ. ನಂಗೆ ಎಷ್ಟು ಭಯ ಆಯ್ತೈತೆ ಗೊತ್ತಾ ಮೇಡಮ್? ಯಪ್ಪ,
ನೋಡಿದ್ರಲ್ಲ ವೀಕ್ಷಕರೇ, ನಾವು ಸಿಂಗಾರಮ್ಮ ಹಿಡಿಯಮ್ಮ ಅಂತ ಬಂದ್ರ ದೆವ್ವಗಳು ನಮ್ಮನ್ನೇ ಎತ್ಕೊಂಡು ಹೋಯ್ತವ. ಅಯ್ಯೋ, ಎಂಥ ವಿಧಿ ಬಂದ್ಬಿಡ್ತಪ್ಪ. ಈಗಿನ ಕಾಲದಾಗ ಯಾರು ನಡಿಯೋಕ್ಕೂ ಸಿಂಗ್ ಬರಬಾರ್ದು, ಪೊಲೀಸ್ ಸ್ಟೇಷನಲ್ಲೇ ಹುಡುಕ್ಬೇಕು. ಥು, ನಾವು ಮಾಡ್ಕೊಂಡಿದ್ದ ತಪ್ಪಕ ಈಗ ಹುಡುಕ್ಲೇಬೇಕು, ಏನೂ ಮಾಡೋಕ್ಕಾಗಕ್ಕಿಲ್ಲ. ಈ ಊರಾಗೋ ಒಬ್ರು ಬಾಯ್ ಬಿಡಕ್ಕಿಲ್ಲ. ಅಯ್ಯಮ್ಮ ಯಾರು ಅಂದ್ರೆ ಎಲ್ಲವಳೆ ಅಂತೇಳಿ. ಅಯ್ಯಮ್ಮನ್ನ ನೋಡೀವಿ, ಆದ್ರ ಹಿಡ್ಕಮ್ಮ ಅಂದ್ರೆ ಹ್ಞೂ ಆಗಕ್ಕಿಲ್ಲ. ಕಂಡ್ರುವ ಎದ್ದು ಬಿಟ್ರೆ ನಾವು ಪೊಲೀಸ್ ಬಟ್ಟೆ ಹಾಕಂದ್ರೆ ಬಂದು ಹಿಡ್ಕೊಬೇಕು. ಹಂಗೆ ಹಿಡ್ಕೊಂಬಿಟ್ರೆ ಓ ಯಾರು ನೀನು ಅಂತೇಳಿ ನಮಗೆ ಬಡ್ದು ಹೋಗ್ಬಿಡ್ತಾರೆ. ಪೊಲೀಸ್ ಬಟ್ಟೆ ಇದ್ದಾಗ ಮಾತ್ರ ವ್ಯಾಲ್ಯೂ ಇರ್ತಾವ. ನಾವೇನಾರು ಮಾಮೂಲಿ ಬಟ್ಟೆ ಹಾಕೊಂಬಂದು ಹೊಡ್ಸ್ಕೊಂಡ್ರುವೆ ಅದೇನು ಕೇಸು ಆಗಲ್ಲ, ಎಂಥದ್ದು ಇಲ್ಲ. ಪೊಲೀಸ್ ಅಧಿಕಾರಿ ಆದ್ರೇನು ಬಟ್ಟೆ ಹಾಕಬೇಕಿತ್ತು ಪೊಲೀಸ್ ಬಟ್ಟೆ ಅಂತೇಳಿ ನಮಗೆ ರೇಗ್ತಾರೆ. ಏನು ಮಾಡೋದು, ಎಲ್ಲಾರು ಹೋಗಿ ಹುಡುಕ್ಲೇಬೇಕು. ಇವನೇ ಈ ತಿಂಗಳು ನನ್ನ ಮಗನೇ ಸರಿ ಹುಡ್ಕಕ್ಕ. ಹುಡ್ಕಿಸ್ತೀನಿ ಹುಡ್ಕಿಸ್ತೀನಿ, ನಿನ್ನ ಕೈಲಿ ಸುಮ್ಮನೆ ಬಿಡಕ್ಕಿಲ್ಲ. ಹುಡ್ಕೇ ಹುಡ್ಕ. ಅವ್ನು ಹುಡ್ಕೋದೇನಿಲ್ಲ, ಅವನು ಗೊತ್ತೈತಿ ನಾವು ಹುಡ್ಕ್ಬೇಕು. ಸಿಕ್ಕ ಸಿಗ್ತಾರ, ಸಿಗಿಸ್ತೀನಿ, ಸಿಗಿಸ್ಕಂಗೆ ಮಾಡ್ತೀನಿ ನಾನು. ಸಿಗ್ತಾಳ ಸಿಗ್ತಾಳ, ಎಮ್ಮ ಎಲ್ಲೋಯ್ತಾಳ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.